ಆ ಜೋಳಿಗೆ ಒಳಗ ಅನ್ನ ಇಲ್ಲ. ಮತ್ತೆ ಇನ್ನೊಂದು ವಿಚಾರ ಮಾಡುವಂತ ಮಾತದ ಇಲ್ಲಿ.
ಏನದರಿಪ್ಪ?
ಆ ಭೂತಾಳ ಸಿದ್ಧನ ಸೇವಕ, ಭೂತಾಳ ಸಿದ್ಧ ಅಮೋಘ ಸಿದ್ಧನ ಸೇವಕ.
ಸೇವಕಲ್ರಿಪ್ಪ, ಸೇವಕ.
ದಾದಾಜಿ ಅವ್ರ ಪ್ರಶ್ನೆ ಕೇಳಿದಾಗ ವಾದ ಮಾಡಿದ್ರೆ ಅದಕ್ಕೆ ಉತ್ತರ ಹೇಳಿದ್ರು ಅವ್ರು ಬಹಳ ಚಂದ.
ಏನಂತ ಹೇಳಿದ್ರು?
ಅದಕ್ಕ ಅನ್ನ ಜೋಳಿಗೆ ಒಳಗ ಅಣ್ಣಿತ್ತು, ಅನ್ನ ಯಾರಿಗೆ ನೀಡಿದಂದ್ರ ಸೋಮಲಿಂಗಗೆ ನೀಡಿದತ್ತ ನೋಡ್ರಿ.
ಹಾ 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 ಹಾ.
ಸೋಮಲಿಂಗಗೆ ನೀಡು ತಾಕತ್ ಭೂತಾಳ ಸಿದ್ಧಗ ಐತ್ರಿ ದಾದಾಜಿ ಅವ್ರ.
ಹೆಂಗ್ ಮಾತಾಡಕತ್ತೀರಿ?
ಜಗತ್ತಿಗೆ ಪಾಲಕವನು ಸೋಮಲಿಂಗ.
ಜಗತ್ತಿಗೆ ಅನ್ನ ಕೊಡುವಂತ ಮಾಲಕ.
ಸವಾ ಒಕ್ಕಲ ಟೊಲ್ಪಿ ಕೊಟ್ಟು ಅಮೋಘ ಸಿದ್ಧನ ಸೇವಕ್ಕಾಗಿ ಹೋಗತ್ತಳಿ ಆಶೀರ್ವಾದ ಮಾಡ್ಯಾನ ವಿನಃ ನೀ ನನಗ ಈ ಜೋಳಿಗೆ ತುಗ ಇತ್ರಾಗ ಅಣ್ಣ ಐತಿ, ನಂಗ ಪ್ರಸಂಗ ಬಂದಾಗ ನೀಡಕ್ಕೆ ಇಂಥ ಮಾತು ದಾದಾಜಿ ಅವ್ರು ಹೇಳಿಲ್ಲ. ಮತ್ತು ನೀವು ಇದು ನಿಮ್ಮ ಮನಸ್ಸಿಗೆ ಇದು ಕರೆಕ್ಟ್ ಐತಪ್ಪ ಅಂತಂದ್ರ ನಂದೇನ್ ತಕರಾರಿಲ್ಲ.
ಖರೆ ನಾವು ಒಪ್ಪಂಗಿಲ್ಲ ಅದನ್ನ ವಿಷಯ.
ಯಾಕಪ್ಪ ಅಂತಂದ್ರ ಹಿರಿ ಕಲಾವಂತರದರಿ, ವಿಷಯಗಳ ಬದಲು ಸಂದೇಶ ಆಗಬಾರ್ದಂತೇಳಿ ಇವತ್ತ halashiragur hanamanta master ಚಿಕ್ಕ ಕಲಾವಿದಿದ್ರು ಕೂಡ ನಮ್ಮದೊಂದು ವಿನಂತಿ ಅದ.
ಹೌದ್ ಹೌದು ಹೌದು ಹೌದು. ಮೊದಲನೇ ಸಂಧಿದೊಳಗೆ ಹೇಳಿದ್ವಿ ಧರ್ಮಕ್ಕೆ ಧಕ್ಕೆ ಆಗಬಾರ್ದು.
ಹಾ, ಇನ್ನು ಎರಡನೇದು ಇನ್ನೊಂದು ಮಾತು ಏನ್ ಕೇಳಿದ ನಮ್ಮ ದಾದಾಜಿ ಅವರಿಗೆ,
ಏನತ್ರಿಪ್ಪ ಅದು?
ಅವರು ಇನ್ನೊಂದು ಮಾತು ಕೇಳಿದ್ರು. ಆ ಒಂದ ಊರ ಒಳಗ ಬನ್ನಿ ಗಿಡಕ್ಕ ಆ ಪೂಜೆ ಮಾಡಿ ಬಾಣ ಬಿಡ್ತಾರ, ಮತ್ತ ಆ ಬಾಣ ಬಿಟ್ಟಾಗ ಪೂಜಾ ಮುಗಿದ್ಮಲ್ತ ಬಾಣ ಕೇಳ್ತಾರ, ಒಂದ್ರೊಳಗ ರಕ್ತ ಬರ್ತತಿ, ಒಮ್ಮೆ ಹಾಲು ಬರ್ತದ.
ಹೌದು ಹೌದು ಹೌದು
ರಕ್ತ ಬಂದ್ರ ಕೇಡಗಾಲ, ಹಾಲು ಬಂದ್ರ ಸುಖಾಲ. ಯಾವ ಊರಾಗ ಈ ಸದ್ದ ಪದ್ಧತಿ ನಡೀತೈತೆ ಅಂತ ಪ್ರಶ್ನೆ ಮಾಡ್ಯಾರ.
ಹೌದು ಹೌದು.
ಇದು ಏನಾರೇ ಬಾಯ್ತೋಡಿ ಏನಾರ ಹೇಳಿ ಹೋಗುದು ಬೇಡ.
ಬಾಯ್ತೋಡಿ ವಿಷಯ ಗೊತ್ತೈತ್ಕರ ಹೇಳುದು ಬೇಡ.
ಹಾ, ನೇರವಾಗಿ ನಮಗೆ ಆಧಾರಬದ್ಧವಾಗಿ ಇದಕ್ಕೆ ಉತ್ತರ ಸಿಕ್ಕಿಲ್ಲ. ದಾದಾಜಿ ಅವ್ರು ನೀವು ಹೇಳಿ ಮುಂದಿನ ವಿಷಯವನ್ನು ಪ್ರತಿಪಾದನೆ ಮಾಡ್ರಿ.
ಹೌದು ಹೌದು ಹೌದು
ಆದ್ರೆ ನೀವು ಹೇಳುವ ವಿಷಯ ಕುಂತ ಜನ ತಾಳಿ ಹೊಡೆದಿರ್ಬೇಕು.
ಹೌದು ಹೌದು
ಯಾಕಂದ್ರೆ halashiragur hanamanta master ಹೋರಿದಾನು, ಸಾಲು ಬಿಡಬಹುದು, ಎರಡು ಗುಣಿ ಪೆಟ್ಟು ಹಚ್ಕೋಬಹುದು, ಕರೆ ನೀವು ಎತ್ತದರಿ ನಿಮ್ಮ ಹೆಜ್ಜೆ ತಪ್ಪಬಾರದು.
ಹೌದು ಖರೇ. ಹೌದು ಹೌದು ಹೌದು.
ಯಾಕ ಈ ಎತ್ತ ಇದ್ರೊಳಗೆ ಮುಪ್ಪಾಗ್ಯದ
ಹಳಿಯತ್ತ ಹಳದಾಗ ಹೂಡ್ರಿ ಅಂದಾರ.
ಅಂತ ಎತ್ತದ. ಇವತ್ತು halashiragur hanamanta master ಎಲ್ಲರ ಅಡ್ಡ ಜಗತ್ತರ ಜಗ್ಗಿ ಕರ್ಕೊಂಡು ಹೋಗು ತಾಕತ್ತ ನಿಮ್ಮ ಬಲ್ಯ ಅದ.
ಹೌದು ಹೌದು.
ಅದಕ್ಕೆ ಕುಲಕರ್ಣಿ ದಾದ ಅವ್ರಿಗೆ ವಿನಂತಿ ಮಾಡೋದದ, ಹಾಲು ಮತ್ತು ಸಿದ್ಧರ ಸಿದ್ಧಾರ್ಥಗಳಿಗೆ ಇವಾಗ ಅಮೋಘ ಮಾಲಿಗರ ಎಲ್ಲರೂ ಅಷ್ಟೇ ಅದಾರ.
ಏನದರಿಪ್ಪ ಅದು?
ಜನರಿಗೆ ತಪ್ಪು ಸಂದೇಶ ರವಾನೆ ಆಗಬಾರ್ದು. ನಾವು ಇಟ್ಟೆ ತುಸು ಕೂಡಿದೀವು, ಇವತ್ತು ಅಮೋಘಸಿದ್ಧ ಪೌಳ್ಯಾಗ ನಿಡೋಣಿ ಒಳಗೆ ಅಟ್ಟೆ ಅದೇವು ಅನ್ಬೇಡ್ರಿ, ಇನ್ನು ತಾಸಿನೊಳಗೆ ದಿಲ್ಲಿಯಾಗಿರ್ತೈತಿ ಸುದ್ದಿ. ಈ ಯೂಟ್ಯೂಬ್ದವ್ರು ಕಳಿಸ್ತಾರೆ ಇದನ್ನ.
ಅಲ್ಲ, ಹೊರದೇಶ ಹೋಗ್ಕದ.
ಹಾ, ಅದಕ್ಕೆ ಕಳ್ಸ್ಯಾರತ್ತ ನೋಡ್ರಿ ಒಂದೇ ಸಂದಿಂದು.
ಹಾ ಹಾ.
ಅದಕ್ಕ ಇನ್ನೊಂದ್ ಎರಡು ಮಾತು ನಮ್ಮ ದಾದಾಜಿ ಅವ್ರಿಗೆ ಕೇಳಿದೀವು.
ಹುಡುಕ್ಯಾಡ್ಕೊತ ಬರತ್ತಾರ ಅವರು, ತಪ್ಪು ಮಾತಾಡ್ರ.
ಹಾ, ಇಲ್ಲ ತಪ್ಪು ಮಾತಾಡ್ರಿ, ಈಗ ಅದಕ್ಕೂ ಕಮಿಟಿ ಆಗಿ ಅವ್ರು ತಗೊಂಡ್ ಬರತ್ತಾರ ಅವರು.
ಹೌದ್
ಆ ಇನ್ನೊಂದು ಮಾತನ್ನ ಎರಡು ದಾದಾಜಿ ಅವ್ರಿಗೆ ಕೇಳಿದ್ದೀವಿ.
ಏನಂತ ಕೇಳಿದ್ರಿ?
ಹಾಲು ಮತ್ತದೊಳಗ ಒಬ್ಬಕ್ಕೆ ಹೆಣ್ಣು ಮಗಳು ಇಸ್ಲಾಮ ಧರ್ಮದವನನ್ನ 80 ವರ್ಷದಕ್ಕೆ ಹೆಣ್ಣು ಮಗಳು,
ಕೂಸ್ನಾ ಮಾಡ್ಯಾಳ. 420.
ಹಾ ಐಸಿ 80 ವರ್ಷದ ಹೆಣ್ಣು ಮಗಳು ಆ ಇಸ್ಲಾಮ ಧರ್ಮದವನಿಗೆ ಮಲಿ ಹಾಲ ಕುಡಿಸಾಲ ಕೂಸು ಮಾಡಿ.
ಹೌದು. ಕೂಸ್ನಾ. ಹೌದು ಹೌದು
ಅತ್ರಿ ಋಷಿಯ ಮಡದಿ ಅನುಸೂಯಾದೇವಿ ಹೆಂಗ ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸುಗೋಳು ಮಾಡಿ ತೊಟ್ಲೊಳಗೆ ಕೆಡವಿಲ್ಲಲ್ಲ, ಹಂಗ ಕೂಸನ ಮಾಡಿ ಮಲಿ ಕುಡಿಸಾಳ.
ಹೌದು. ಮಲಿ ಕುಡಿಸ್ಯಾಳ.
ಕುಡಿಸಿದಕ್ಕಿ ಹೆಣ್ಮಗಳ ಹೆಸರೇನು ಅಂತ ಅಟ್ಟೆ ಕೇಳ್ಯದ ನಾನು.
ಹೌದು ಹೌದು.
ಆಕಿ ಅದಕ್ಕೂ ಅವ್ರು ಉತ್ತರ ಹೇಳಿಲ್ಲ. ಈಗ ಕಮಿಟಿ ಅವರಿಗೆ
ಎರಡು ಸಂದ್ ಕೊಟ್ರ ಆಗಿಲ್ಲ, ಈಗ ಹೇಳಂದ್ರೆ ಹೇಳುನು.
ಎರಡು ಸಂದ ಅವ್ರಿಗೆ ಅವಕಾಶ ಕೊಟ್ಟೆವು, ಎರಡು ಸಂದಿಗೆ ಉತ್ತರ ಬಂದಿಲ್ಲ.
ಹೌದ್.
ಅದಕ್ಕೆ ಈಗ ಉತ್ತರ ಹತ್ರ ನನ್ನ
ಹೇಳಂದ್ರೆ ಹೇಳ್ತೀವ್ರಿ. ಇಲ್ಲಿಕ ಅವ್ರು ಮಂಗಳಾರತಿ ಮಾಡೋದ್ನಾಗ ಹೇಳತ್ತಾರ ನೋಡು.
ಅವ ಪ್ರಶ್ನೆಗಳನ್ನ ಹೇಳತ್ತಾರ ಎಲ್ಲನ್ನ.
ಹೌದು.
ಆ 80 ವರ್ಷದ ಮುದುಕಿ ಯಾರಪ್ಪ ಅಂತಂದ್ರ ಕೇಸೂರ ಗಂಗವ್ವ.
ಹಾ, ಯಾಕಂಗವ್ರಿಪ್ಪ?
ಕೇಸೂರ ಗಂಗವ್ವ ಬಾಬಾ ಅಂತಕ್ಕಂತ ಒಬ್ಬ ಮುಸಲ್ಮಾನನನ್ನ ಕೂಸಿನ ಮಾಡಿಕೊಂಡು 80 ವರ್ಷದ ಮುದುಕಿ ಹಾಲು ಕುಡಿಸಾಳು.
ಹೌದು ಹೌದು
ಇದು ಬುಕ್ಕ ಯಾವದತ್ತಂದ್ರ ಹಾಲು ಮತ್ತು ಹಾಲು ತೊರೆ ಅಂತಕ್ಕಂತ ಬುಕ್ಕ.
ಹೌದು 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 ಹೌದು.
ಇನ್ನು ಇನ್ನೊಂದು ಪ್ರಶ್ನೆ ಕೇಳಿದ್ದೀವಿ.
ಏನಂತ ಕೇಳಿದ್ರಿ?
ಹಾಲು ಮತ್ತದೊಳಗೆ ಸಿದ್ಧರ ಸಿದ್ಧಾಟಿಕೆ ನಡೀತಾವ. ಹಾಲು ಮತ್ತದ ಒಬ್ಬಕ್ಕೆ ದೇವತೆ ಇಸ್ಲಾಂ ಧರ್ಮದೊಳಗ ಮೈಯಾಗ ಬಂದಾಳು.
ಮೈಯಾಗ ಒಂದು.
ಇಸ್ಲಾಂ ಧರ್ಮದವನು ಮೈಯಾಗ ಬಂದಾಳ.
ಹೌದ್.
ಬಂದಾಗ ಬಂದಿರ್ತಕ್ಕಂಥದನ್ನ ನೋಡಿ ಜನ ಏನಂತದ, ನೀ ಕರೆ ಕರೆ ದೇವತೆ ಇದ್ದದ ಕರೆ ಆದ್ರ
ಏನಂತದ್ರಿಪ್ಪ? ಕರೆ ಆದ್ರ
ಈ ಪರೀಕ್ಷೆ ಮಾಡ್ತೇಳಿ ಒಂದು ಕೂಸಿನನ್ನ ತುಂಡು ಮಾಡಿ ಬುಟ್ಟ್ಯಾಗ ಹಾಕಿಟ್ರು.
ಹೌದು ಹೌದು ಹೌದು
ಬುಟ್ಟ್ಯಾಗ ಹಾಕಿ ಇಟ್ಟ ಕಾಲಕ್ಕ ಆ ಬುಟ್ಟಿ ಒಳಗೆ ತುಂಡಾಗಿರ್ತಕ್ಕಂಥ ಕೂಸನನ್ನ ಆ ಇಸ್ಲಾಂ ಧರ್ಮದವನಿಗೆ ಹೇಳ್ತಾರ, ಅವನ ಮೈಯಾಗ ಬಂದದ ನೀ ಕರೆ ದೇವತೆ ಇದ್ದೆ ಅಂತಂದ್ರ ಆ ಕೂಸಿನನ್ನ ತುಂಡು ಮಾಡಿದ ಕೂಸಿನ ಜೀವಂತ ಮಾಡತ್ ಹೇಳಿಬಿಟ್ರು.
ಹೌದ್. ಏನತ್ರಿ? ಹೌದು ಹೌದು ಹೌದು
ಅವಾಗ ಇಸ್ಲಾಂ ಧರ್ಮದೊಳಗ ಮೈಯಾಗ ಬಂದಿರತಕ್ಕಂಥ ದೇವತೆ ಯಾರು?
ಹೌದ್. ಯಾರಪ್ಪ
ಮಾರಮ್ಮ ಅಂತಕ್ಕಂಥ ದೇವತೆ ಇಸ್ಲಾಂ ಧರ್ಮದವನ ಮೈ ಒಳಗ ಬಂದು ತುಂಡಾಗಿ ಬಿದ್ದಿರ್ತಕ್ಕಂಥ ಸತ್ತ ಕೂಸನನ್ನ ಜೀವಂತ ಮಾಡಿ ಕಂದದ ಮಾರಮ್ಮ ಅಂತೇಳಿ ಹೆಸರು ಪಡ್ಕೊಂಡು ಬಿಟ್ಟಾಳು.
ಬಂದು ಹೌದು ಹೌದು ಹೌದು
ಇದು ನಮ್ಮ ದಾದಾಜಿ ಅವರಿಗೆ ಹಾಲು ಮತ್ತು ಕೇಳ್ತಕ್ಕಂಥ ಎರಡು ಪ್ರಶ್ನೆಗಳು.
ಹೌದು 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 ಹೌದು
ಅದಕ್ಕೆ ಇವತ್ತು ಯಾಕಪ್ಪ ಅಂತಂದ್ರ ಸತ್ಯ ಸಿದ್ಧರ ಸಿದ್ಧಾಟಿಕೆ ಒಳಗ ಮಾತು ಮಾತಾಡಿದ್ರ ಮಾತು ಹೊಟ್ಟೆ ದಾದಾಜಿ ಅವ್ರು ಘಾತ ಆಗಬಾರ್ದು ಅಂತ ಹೇಳಿನಿ.
ಹೌದ್ ಹೌದ್.
ಅವ್ರು ಹೇಳಿದ್ರು, ಆ ಒಬ್ಬರ ಗಂಡ ಹೆಂಡತಿ ಇದ್ರು, ಈ ಗಂಡ ಅನ್ಸ್ತಿದ್ದ,
ಏನತ್ರಿ?
ಅಪ್ಪರ್.
ಪರ್ರತ್ತು ಸರ್ರತ್ತು ಒಂದು ಕತೆ ಹೇಳ್ರಿ, ಒಂದು ಮಾತು ಕೇಳಿದಿರ್ತಾವೆಲ್ಲರೂ.
ಹೌದು ಹೌದು.
ಸತ್ಯ ಸಿದ್ಧರ ಸಿದ್ಧಾಟಿಕೆ ಒಳಗೆ ಬಂದು ಗಳಿಸಿದ್ರೆ ಹೆಂಗಿರ್ಬೇಕು?
ಗಳಿಸಿದ್ರೆ ಹೆಂಗಿರ್ಬೇಕ್ರಿಪ್ಪ?
ಕೊಟ್ಟ ತೀರಿರ್ಬಾರ್ದು, ಇಟ್ಟ ಕೆಟ್ಟಿರ್ಬಾರ್ದು, ಬೆಂಕಿಯಾಗ ಹಾಕಿದ್ರೆ ಸುಟ್ಟಿರ್ಬಾರ್ದು, ನೀರಾಗಿಟ್ಟ ತೊಯ್ದಿರ್ಬಾರ್ದು, ದುಡ್ಡು ಕೊಟ್ಟು ತಂದಿರಬಾರ್ದು, ದಡ್ರಿಗೆ ಅದು ತಿಳಿದಿರ್ಬಾರ್ದು, ಎತ್ತು ಕುಡಿದ್ರೆ ಗಡ್ಡ ಹಿಡಿದ ತಟ್ಟ
ತಟ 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 ಸೋರಿರಬಾರ್ದು.
ಅದು ಅಜರಾಮರವಾಗಿ ಉಳಿಯುವಂತದ್ದಿರಬೇಕು.
ಹೌದು ಹೌದು ಹೌದು.
ಅದಕ್ಕೆ ಇಲ್ಲಿ ಕೂತಾರೋ ನಮ್ಮ ಉದ್ಯಾರ ತಲೆ ಮೇಲೆ ಸೆರಗ್ ಹೊತ್ಕೊಂಡು ಮೂರು ಮಂದಿ ಹೆಣ್ಮಕ್ಳು ಮಾತಾಡ್ತಿದ್ರು.
ಏನಂತ ಮಾತಾಡ್ತಿದ್ರು?
ಒಬ್ಬ ಹೆಣ್ಮಗಳತ್ತಿದ್ಳು, ನನ್ನ ಮಗ ಯಾವಾಗ ಕುನ್ಯಾಗ ಕುಂಡತನ್ಲ ಅವಾಗ ನಮ್ಮ ಮನಿ ಉದ್ಧಾರ ಆಗ್ತೈತೆ ಅಂದಳು.
ಏನತ್ತಿದ್ಳು? ಅವಾಗ ನಮ್ಮ ಮನಿ ಮೊದಲನೇದಕ್ಕೆ ಹೆಣ್ಮಗಳು, ಇನ್ನು ಎರಡನೇದಕ್ಕಿರಿಪ್ಪ
ಮೊದಲನೇದ ಹೆಣ್ಮಗಳು. ಎರಡನೇದ ಹೆಣ್ಮಗಳತ್ತಾಳ, ಯಾವಾಗ ನನ್ನ ಮಗ ಮಣ್ಣಿಗೆ ಹೋಗ್ತಾನ ಅವಾಗ ನಮ್ಮ ಮನಿ ಉದ್ಧಾರ ಆಗ್ತೈತೆ ಅಂತೇಳಿ ಎರಡನೇ ಹೆಣ್ಮಗಳಂದಳು.
ಏನತ್ರಿ? ಇನ್ನು ಮೂರನೇದಕ್ಕಿರಿಪ್ಪ
ಮೂರನೇ ಹೆಣ್ಮಗಳತ್ತಾಳ, ಯಾವಾಗ ನನ್ನ ಮಗ ಜೋಳಿಗೆ ತಗೊಂಡು ಹೋಗ್ತಾನಲ್ಲ ಅವಾಗ ನಮ್ಮ ಮನಿ ಉದ್ಧಾರ ಆಗ್ತೈತೆ ಅಂತ ಹೇಳ್ತಿದ್ದಳು.
ಏನತ್ರಿ? ಅಲ್ಲ, ಏನ್ ಚಲೋ ಮಾತಾಡ್ಯಾರತ್ರಿ ಹೇಳಕತ್ತೇರಿ?
ಏ ಮಾತಿನ ಮರ್ಮ ತಿಳ್ಕೊ, ಅದೇ ಹೇಳುದು.
ಹೌದು
ಸತ್ಯ ಸಿದ್ಧರು ಮೂಕ ವೈಕ ಮಾಡ್ಯಾರ, ಕೈ ಮಾಡಿ ಬೆರಳು ತೋರಿಸಿ ವೈಕ ಮಾಡ್ಯಾರ. ಈಗ ಮಾಳಿಗರಾಯಗ ಮುಂಡಾಸ ಸುತ್ತಿ ಅದರ ಎಳಿ ಬೀಳ್ತಾವ, ಎಳಿದ ಮ್ಯಾಗಲ ಮುಂದಿನ ಸುಬಾಲ್ ಚಿಹ್ನೆ ಗೊತ್ತಾಗ್ತದ.
ಹೌದು ಹೌದು ಹೌದು.
ಮೊದಲನೇ ಹೆಣ್ಣು ಮಗಳ ನನ್ನ ಮಗ ಯಾವಾಗ ಕುಣ್ಯಾಗ ಕುಂಡತಾನ ಹತ್ತಿದಳ.
ಆಕೆ ಯಾರ ಪೈಕಿ ಇರ್ತಾಳ್ರಿಪ್ಪ ಹೆಣ್ಮಗಳು?
ಈ ಹೆಣ್ಣು ಮಗಳು ಕುರುಬರ ಪಕ್ಕಿ ಹೆಣ್ಣು ಮಗಳಿದ್ದಳು.
ಏನತ್ತಿದ್ಳು?
ನನ್ನ ಮಗ ಯಾವಾಗ ಕುಣ್ಯಾಗ ಕುಂಡತಾನ ಅವಾಗ ಮನಿ ಉದ್ಧಾರ ಆಗ್ತತೆ ಅನ್ನೋ ಕುರುಬರ ಹೆಣ್ಣು ಮಗಳು.
ಏನ್ರಿ ಇದ್ರ ಅರ್ಥ?
ತನ್ನ ಮಗ ಯಾವಾಗ ಕುರಿ ಕತ್ತರಿಸಿ ಅದರ ಮಗ್ಗ ಮಾಡಿ ತಗನೊಳಗ ಕುತ್ತ ಕಂಬಳಿ ನೇಯ್ದು ಪ್ಯಾಟಿಗೆ ಹೋದ ಯಾವಾಗ ಮಾಡ್ತಾನ ಅವಾಗ ಮನಿ ಉದ್ಧಾರ ಅಂತೇಳಿ ಕುರುಬರ ಹೆಣ್ಣು ಮಗಳತ್ತಿದ್ದಳು.
ಹೌದ್. ಮಾತಿನ ಅರ್ಥರಿಪ್ಪ
ಎರಡನೇ ಹೆಣ್ಣು ಮಗಳತ್ತಿದ್ದಳು, ಯಾವಾಗ ನನ್ನ ಮಗ ಮಣ್ಣಿಗೆ ಹೋಗ್ತಾನಲ್ಲ ಅವಾಗ ನಮ್ಮ ಮನಿ ಉದ್ಧಾರ ಅಂದಳು.
ಏನತ್ರಿ? ಇದ ಯಾಕೆ ನಮಗ್ ಬಿರ್ಸ್ ಕಾನ್ಸಾಕತೈತ್ರಿ?
ಈ ಹೆಣ್ಣು ಮಗಳು ಯಾರು?
ಯಾರ ಪೈಕಿ ಇರ್ತಾಳ್ರಿಪ್ಪ?
ಈ ಹೆಣ್ಣು ಮಗಳು ಕುಂಬಾರ ಪಕ್ಕಿ ಹೆಣ್ಣು ಮಗಳು.
ಏನ್ರಿಪ್ಪ ಕುಂಬಾರ ಪೈಕಿ ಹೆಣ್ಮಗಳ ಮಾತಿನ ಅರ್ಥ?
ಮುಂಜಾನೆ ಎದ್ದು ನನ್ನ ಮಗ
ಹಾ ಹಾ
ಮುಂಜಾನೆ ಎದ್ದು ನನ್ನ ಮಗ ಮಣ್ಣು ತಂದು ಕಚ್ಚ ಪಿಚ್ಚ ತುಳಿದು ಹದ ಮಾಡಿ ಗಡಿಗೆ ಮಾಡಿ ಪ್ಯಾಟಿಗೆ ಮಾರಿ ನನ್ನ ಮನೆ ಉದ್ಧಾರ ಅಂತೇಳಿ ಕುಂಬಾರ ಹೆಣ್ಣು ಮಗಳತ್ತಿದ್ದಳು.
ಹೌದು ಹೌದು ಹೌದು.
ಮೂರನೇ ಹೆಣ್ಣು ಮಗಳತ್ತಿದ್ದಳು, ಯಾವಾಗ ನನ್ನ ಮಗ ಜೋಳಿಗೆ ತಗೊಂಡು ಹೋಗ್ತಾನಲ್ಲ ಅವಾಗ ನಮ್ಮ ಮನೆ ಉದ್ಧಾರ ಹತ್ತಿದ್ದಳು.
ನನ್ ಈ ತಾಯಿದ ಮಾತಿನ ಅರ್ಥ ಏನು?
ಮುಪ್ಪಿನ ಕಾಲಕ್ಕೆ ವಯಸ್ಸಾಗಿತ್ತು.
ಹೌದು.
ಈ ಹೆಣ್ಣು ಮಗಳಿದ್ದಳು ಸ್ವಾಮಿಗಳ ಪಕ್ಕಿ ಹೆಣ್ಣು ಮಗಳು.
ಹಾ ಹಾ
ಮುಂಜಾನೆ ಎದ್ದು ಬಗಸಿ ನಿಟ್ಟಿವಿ ಹಿಟ್ಟ ಮನೆ ಮನೆಗೆ ಹೋಗಿ ಬೇಡ್ಕೊಂಡು ಬಂದಂದ್ರ ನಮ್ಮ ಮನೆ ಉದ್ಧಾರ ತಳಿ ಸ್ವಾಮಿಗಳ ಪಕ್ಕಿ ಹೆಣ್ಣು ಮಗಳತ್ತಿದ್ದಾಳೆ. ಎಲ್ಲ
ಹೌದು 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 ಹೌದ್ರಿಪ್ಪ.
ಮಾತು ಮಾತಾಡಿದ್ರ ಮಾತಿನೊಳಗೆ ಅರ್ಥ ಇರಬೇಕು, ಮಾತಿನೊಳಗೆ ಗಂಧ ಇರಬೇಕು, ಮಾತಿನೊಳಗೆ ರಸ ಇರಬೇಕು, ಮಾತು ಮೇಲಾಗಿ ನೆಟ್ಟಗೆ ಬರಬೇಕು.
ಹೌದು ಹೌದು
ಅದಕ್ಕೆ ಸತ್ಯ ಸಿದ್ಧರ ಸಿದ್ಧಾಂತಿಕೆ ಒಳಗ ಬಹಳ ಇಂಥ ಮರ್ಮಗಳು ಇಲ್ಲಿವರೆಗೆ ಕಾರ್ಯಕ್ರಮ ಬಹಳ ಚಂದ ಸಾಗಿ ಬಂದದ.
ಹೌದು. ಹೌದು.
ಯಾಕಪ್ಪ ಅಂತಂದ್ರ ಜಗತ್ತಿನೊಳಗ ನಾವೇನು ದೊಡ್ಡ ಬಲ್ಲವರಲ್ಲ, ಪಂಡಿತರಲ್ಲ, ಏನೋ ಭಗವಂತ ಈ ಭಂಡಾರದೊಳಗೆ ನಮಗೊಂದು ಅವಕಾಶ ಕೊಟ್ಟಾನ.
ಯಾಕ್ರಿಪ್ಪ? ಹೌದು
ಆ ಅವಕಾಶ ನಮಗೆ ಎಟ್ಟು ಯಥಾಮತಿಗೆ ನಮ್ಮ ಬುದ್ಧಿಗೆ ನೆಲಕಿದಟ್ಟ ಅದನ್ನ ಸದುಪಯೋಗ ಪಡಿಸ್ಕೊಂಡು ನಡೆದೀವಿ.
ಹೌದು ಹೌದು.
ಇನ್ನು ಬಾಳೇನು ಮಾತನಾಡ್ಲಾರ್ದೆ ಆ ನಮ್ಮ.